ಸರ್, ನಮ್ಮ ಹೆಸರು ಚಂದ್ರಪರ ಅಂತ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಮ್ಮ ಹೆಸರು ಚಂದ್ರಪರ ಅಂತಂದು. ಹೋದ ಸರಿ ಒಂದೇ ಸರಿ ಬಂದೋಗಿದ್ವಿ. ಬಂದೋಗಿ ಅಮ್ಮನ್ನ ಕೈ ಮುಕ್ಕೊಂಡು ಹೋಗಿದ್ವಿ. ಹೋಗೋಣ ನಾವು ಅಷ್ಟೊತ್ತಿಗೆ 3 ದಿವಸದೊಳಗೆ ammana pavada ತೋರಿಸೇ ಬಿಡ್ತಾ ಅನ್ನೋ ತಾಯಿ ತೋರಿಸಿ ನಮಗೆ ಕೈ ಮುಕ್ಕೊಂಡು ಹೋಗಿದ್ದು ಅಷ್ಟೇ ಸಿವಾಯಿ. ನಮ್ಗೆ ಯಾವ ಥರ ತೋರಿಸ್ತು, ಏನು ಥರ ತೋರಿಸ್ತು ಅನ್ನೋದು ಗೊತ್ತಾಗಲಿಲ್ಲ. ರಾತ್ರಿ ಕನಸಲ್ಲಿ ಬಂದು ಹೇಳ್ತೆ ಅಮ್ಮ, ಬಂದ ತಕ್ಷಣ ಬೆಳಕು ಕರೆಸೋಕ್ಕಿಲ್ಲ ಇದ್ವಿ.
ಕನ್ಸಲ್ಲಿ ಏನಾಯ್ತು ನಿಮಗೆ?
ಒಳ್ಳೇದಾಯ್ತು. ಬಂದು ಮನಸ್ಸಲ್ಲಿ ಏನಾಯ್ತು ಅಂದರೆ, ಒಂದು ದೇವ್ರದ್ದು ನಮ್ಮದೊಂದು ಯಾವುದೋ ಒಂದು ಕಾರ್ಯ ಆಗೋದಿತ್ತು.
ಓಕೆ
ಒಂದು ಕೆಲಸ ಮಾಡಿಸ್ತಿದ್ವಿ, ಕೆಲಸದಿದ್ದ ಕಾರ್ಯ ಆಯಿತು, ನಮ್ಮದು ಬಿಲ್ಗಳು ಆದವು, ಚೆನ್ನಾಗಿ ಬಂದವು.
ಓಕೆ. ನಿಮ್ಗೆ ಒಂದ್ಸಲ ಅಮ್ಮ ಬಂದಿತ್ತು.
ಹಾಂ, ಅಮ್ಮ ಬಂದಿತ್ತು ಕನಸಲ್ಲಿ ಬಂದು ಒಂಥರ ದಾರಿ ತೋರಿಸ್ದಂಗೆ ಆಯ್ತು.
ನೀವು ನಿನ್ನೆ ಬಂದಿದ್ದು, ನೀವು ಇವತ್ತು ಬೆಳಗ್ಗೆ ಇವಾಗ ಯಾವ ಊರು ನಿಮ್ಮದು?
ಬೆಳಗ್ಗೆ ಬಂದು ನಾವು ನಮ್ಮದು ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ಮೇಟಿಕುರ್ಕಿ. ಆ ಅಮ್ಮನ ಕೈ ಮುಗಿದ್ವಿ, ಬೇಡ್ಕೊಂಡ್ವಿ.
ಅವ್ರಿಗೆ ಭಕ್ತಿ ಇದ್ದರೆ ಸಾಕು ಮನಸ್ಸಲ್ಲಿ.
ಹಾಂ, ಮನಸ್ಸಲ್ಲಿ ನಮ್ಮ ಮನಸ್ಸಲ್ಲಿ ಭಕ್ತಿ ಇದ್ದರೆ ಅಮ್ಮ ದಾರಿ ತೋರಿಸ್ತು.
ಯಾಕೆಂದರೆ ಕೆಲವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರವ್ರ ಭಕ್ತಿ ಅದು, ಅವ್ರವ್ರ ಭಕ್ತಿ, ಅವ್ರವ್ರದ್ದಿದ್ದು.
ಬರೀ ಒಂದು ಕಡೆ ಕೂತ್ಕೊಂಡು ಬೇಡ್ಕೊಂಡು ಹೋದ್ರೇನೆ ಸಾಕು.
ಸಾಕು ಸಾಕು. ಆಮೇಲೆ ಸ್ವಾಮಿಯವರು ಅವ್ರ ದರ್ಶನ ತಗೊಂಡ್ರೂ ಒಳ್ಳೇದಾಗುತ್ತೆ, ಒಳ್ಳೆ ಇದೂ ಆಗುತ್ತೆ.
ಓಕೆ. ಈಗ
ಇಲ್ಲ, ಆ ಸ್ವಾಮಿ ಸಿಕ್ಕಿದ್ರೆ ಇನ್ನೂ ಇದ್ದು ಒಳ್ಳೇದಾಗುತ್ತೆ, ಇನ್ನೂ ಒಳ್ಳೇದಾಗುತ್ತೆ.
ಇನ್ನೂ ಒಳ್ಳೇದಾಗತ್ತೆ.
ಆಯಪ್ಪ ಬಂದಷ್ಟು ಒಳ್ಳೇದಾಗುತ್ತೆ.
ಓಕೆ ಓಕೆ. ನಿಮ್ಮ ಕೆಲಸಗಳೆಲ್ಲ ಆಗಿದೆ.
ನಾನು ನಮ್ಮ ಕೆಲಸಗಳೆಲ್ಲ.
Okay sir. Okay.
ನಮ್ಮ ಹೆಸರು ಲೋಹಿತ್ ಅಂತ.
ಹಾಂ.
ನಾವಿಲ್ಲಿ ಫಸ್ಟು ವಿಡಿಯೋ ಇದರಲ್ಲಿ ಫೋನಲ್ಲಿ ನೋಡಿಬಿಟ್ಟು ಇಲ್ಲಿ ಬಂದದಕ್ಕೆ ನಮಗೆ 0.75% ವಾಸಿಯಾಗಿದೆ.
ಓಕೆ.
ನಾವು ಸಾಲ ಅಂತ ಸಾಲ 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 ಅಂತ ಜಾಸ್ತಿ ಮಾಡ್ತಾಯಿದ್ವಿ. ಆ ಸಾಲ ಸೂಲ ಎಲ್ಲ ಬಂದಾಗಿ ಈಗ ಹೆಂಗೋ ಒಂದು ನೆಮ್ಮದಿ ಅನ್ನೋದು ಸಿಕ್ಕಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವೀಗ ಒಂದು ವರ್ಷದಿಂದ ಬರ್ತದೆ.
ಒಂದು ವರ್ಷದಿಂದ ಬರ್ತಾ ಇದ್ದೀರಿ. ಎಷ್ಟನೇ ಸಲ ಬಂದಿರೋದು ಈಗ?
ನಾವೀಗ ಸುಮಾರು 5-6 ಸರಿ ಬಂದಿದ್ದೀವಿ.
5-6 ಸಲ ಬಂದಿದ್ದೀರಿ. ನಿಮ್ಗೆ ಏನೇನು ತೊಂದರೆ, ಏನೇನು
ಒಂದು ಹೋದ ಸರಿ ಬಂದಾಗ ಅಕ್ಕಿ ಕೊಟ್ಟೋಗಿದ್ದೆ. ಈ ಸರಿ ಬಂದ ದೊಡ್ಡದು ಹೂವಿನ ಹಾರನೇ ತಂದಿದ್ದೆ ಎರಡು.
ನಿಮ್ಗೆ ಯಾರು ಇದು ತಗೊಬಂದಿದ್ದು ಯಾರು ಹೇಳಿದ್ರಾ?
ನಮಗೆ ಯಾರು ಏನು ಹೇಳಿಲ್ಲ, ನನ್ನಷ್ಟಕ್ಕೆ ನಾನೇ ತಂದ ನನ್ನ ಬುದ್ಧಿಗೆ ಮನಸ್ಸಲ್ಲಿ ಅನ್ಕೊಂಡಿದ್ದು ನಾನು ತಗೊಂಬರ್ತಾ ಇರ್ತೀನಿ.
ನೀವು ಮನ್ಸಲ್ಲಿ ಅನ್ಕೊಂಡು ನೀವು ತಂದಿರೋದು. ಓಕೆ. ಅಲ್ಲಿ ನಿಮ್ಗೆ ಏನೇನು ಪ್ರಾಬ್ಲಮ್ ಸಾಲ್ವ್ ಆಗೈತೆ?
ನನಗಿಷ್ಟ ನಮ್ಮದು ದುಡ್ಡು ಕಾಸು ಅವು ಇವು ಸಂಸಾರ ಒಂದು ಸ್ವಲ್ಪ ಸಾಲ ಮಾಡಿ ಮಾಡಿ ಸಂಸಾರ ಕೆಟ್ಟೋಗಂಗಿತ್ತು.
ಓಕೆ.
ಅದರಿಂದ ಎಲ್ಲ ಒಳ್ಳೇದಾಗಿದೆ. ನಮ್ಮ ಅನಿಸಿಕೆಯಿಂದ ಇಲ್ಲಿ ಬಂದದ್ರಿಂದ ತುಂಬ ಒಳ್ಳೇದಾಗಿದೆ.
ನಿಮ್ಗೆ ಯಾರು ಹೇಳಿದಾರೆ ಇಲ್ಲಿಗೆ ಬರೋಕ್ಕೆ?
ನಮಗೆ ಯಾರು ಹೇಳಿಲ್ಲ. ಆ ಫೋಟೋ ನೋಡಿಬಿಟ್ಟು ಫೋನಲ್ಲಿ ನೋಡಿಬಿಟ್ಟು ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು ನಾವು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿರೋದು.
ಫೇಸ್ಬುಕ್ಕಲ್ಲಿ. ಓಕೆ.
ಅದರಿಂದ ನಮಗೆ ಫುಲ್ಲು ಪ್ರಾಬ್ಲಮ್ ಕ್ಲಿಯರ್ ಆಗಿದೆ ಹೇಳ್ಬೇಕು ಅಂದರೆ 0.75%.
ನೀವು ಯಾವ ಊರು?
ನಮ್ಮದು ರಾಣೆಬೆನ್ನೂರು, ನಾವು ಬೆಂಗಳೂರಲ್ಲಿರೋದು.
ಬೆಂಗಳೂರು. ಈಗ ಚೆನ್ನಾಗಿದ್ದೀರಾ?
ಈಗ ಚೆನ್ನಾಗೇ ಇದ್ದಾವೆ.
ಎಷ್ಟು ಸಲ ಬಂದಿದ್ದೀರಾ ಇವಾಗ?
ನಾವು 6 ಸರಿ ಬಂದಿದ್ದೇವೆ.
6 ಸಲ ಬಂದಿದ್ದೀರಾ.
ಒಂದು 5-6 ಸರಿ ಬಂದಿದ್ದೇವೆ.
ತಿಂಗಳಿಗೆ ಇಲ್ಲ 2 ತಿಂಗ್ಳಿಗೆ ಒಂದ್ಸಲ ಬರ್ತಿರ್ತೀರಾ?
ತಿಂಗಳಿಗೆ ಇಲ್ಲ 2 ತಿಂಗಳಿಗೋ 3 ತಿಂಗಳಿಗೋ ನನ್ನ ದುಡ್ಡು ಇದ್ದಂಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ.
ನಿಮಗೆ ಯಾವಾಗ ಮನ್ಸಿಗೆ ಬರುತ್ತೆ?
ನಮಗೆ ತುಂಬ ಒಳ್ಳೆಯದಾಗಿದೆ. ಅದರಿಂದ ಜನಕ್ಕೂ ಅದನ್ನೇ ಹೇಳೋದು, ಬಂದರು ಏನೇ ಕಷ್ಟ ಇದ್ದರು ಬಂದು ದರ್ಶನ ಮಾಡ್ಕೊಂಡು ಹೋಗಿ, ಕೈ ಮುಕ್ಕೊಂಡು ಹೋಗಿ. ಅವ್ರು ಸಿಕ್ಕಲಿಲ್ಲ ಅಂದ್ರೂ ಸರಿ ಐನೂರು ಇಲ್ಲೇ ಬೇಡ್ಕೊಂಡು ಹೋಗ್ಬಿಟ್ರು ನೆರವೇರುತ್ತೆ, ಫುಲ್ಲು ನೆರವೇರುತ್ತೆ.
ಓಕೆ. ನಿಮ್ಗೆ ಆ ಅನುಭವ ಆಗಿದೆ.
ನಮಗಾಗಿದೆ ಅಲ್ಲ ಅನುಭವ.
ಓಕೆ.